ಮಿತ್ರರೇ, ಜೈ ಭೀಮ್. ಸಮತಾ ಸೈನಿಕ ದಳದ ಸಂಘಟನಾ ತಾಲೂಕು ಅಧ್ಯಕ್ಷರು, ಎಲ್ಲ ಕಾರ್ಯಕರ್ತರು, ರಾಜ್ಯ ಅಧ್ಯಕ್ಷರು ಎಲ್ಲಾನು ಇವತ್ತು ಏನಪ್ಪಾ ಅಂದರೆ, ಸುಮಾರು ವರ್ಷಗಳಿಂದ ನಿರ್ನಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ತನ್ನು ಅಕ್ರಮವಾಗಿ ಬಳಕೆ ಮಾಡಿರ್ತಾರೆ. ಬಂಗಾರಪೇಟೆ ತಾಲೂಕು ಕಸ್ಬಾ ಹೋಬಳಿ ನಲ್ನಳ್ಳಿ ಗ್ರಾಮದ ವೆಂಕಟರಾಮ ಸಣ್ಣ ಶ್ಯಾಮಪ್ಪ ಎಂಬುವರು, ಅವ್ರ ಗ್ರಾಮದ ಬೋರ್ವೆಲ್ ಇರುತ್ತೆ. ಅವ್ರ ಗ್ರಾಮದ ಬೋರ್ವೆಲ್ಲಲ್ಲಿ ಅವ್ರ ಸ್ವಂತ ಜಮೀನಲ್ಲಿ ಅವ್ರಿಗೆ ವಿದ್ಯುತ್ ಸರಬರಾಜು ಇರುತ್ತೆ. ಆದರೆ ಈ ಸರ್ಕಾರದಿಂದ ಇಪ್ಪತ್ನಾಲ್ಕು ಗಂಟೆ ಸ ವಿದ್ಯುತ್ ಸರಬರಾಜು ಮಾಡಿರುವ ಕಂಬ ಸುಮಾರು ಎಷ್ಟು ದೂರ ಇರುತ್ತೆ ಅಂದ್ರೆ ಒಂದು ಅರ್ಧ ಕಿಲೋಮೀಟರ್ ಇರುತ್ತೆ ಅವರು ಬೋರ್ವೆಲ್ಗೇನು ಈ ಕರೆಂಟ್ ವಿದ್ಯುತ್ ಸರಬರಾಜು ಇರೋದಕ್ಕೆ. ಅಲ್ಲಿಂದ ಗಿಡಗಳಲ್ಲೇ ಹಾಕಿರ್ತಾರೆ ವೈರು. ಮನೆ ಮಾಧ್ಯಮ ಮಿತ್ರರು ಅದನ್ನು ಗಮನಿಸ ಗಮನಿಸಿದ್ದೀರಾ, ತಾವು ನೋಡ್ಬೋದು ಅದನ್ನು. ಸುಮಾರು ಅರ್ಧ ಕಿಲೋಮೀಟ್ರು ಗಿಡಗಳಲ್ಲೇ ವೈರ್ ಎಳ್ಕೊಂಡ್ ಬಂದಿದ್ದಾರೆ. ಎಳ್ಕೊಂಡ್ಬಂದು ಅಲ್ಲಿ ಒಂದು ಮೋರಿ ಇದೆ, ಮೋರಿಯಲ್ಲಿ ಹಿಂಗೆ ತಿರುಗಿಸ್ಬಿಟ್ಟು ಅದನ್ನು ಅವ್ರು ಯಾವಾಗ ಬೇಕೋ ಅದನ್ನು ಯೂಸ್ ಮಾಡಿಕೊಂಡು ಕಳ್ಳತನವಾಗಿ, ದೌರ್ಜನ್ಯವಾಗಿ. ಇನ್ನೊಂದೇನಪ್ಪ ಅಂದರೆ, ಅವರು ನಮ್ಮ ನಾನು ಮೆ ಗ್ರಾಮ ಪಂಚಾಯತಿ ಸದಸ್ಯನು, ನಾನು ನಾನು ಏನು ಬೇಕಾದರೂ ಮಾಡ್ತೀನಿ ಒಂದು ದುರ್ಬಳಕೆಯಿಂದ ಗರ್ವದಿಂದ ಹೇಳ್ಕೊಂಡು ಎಲ್ಲರನ್ನು ಬೆದರಿಸ್ಕೊಂಡು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೋ ಏನೋ ಅದಕ್ಕೆ ಸಂಬಂಧಪಟ್ಟ ಅದಕ್ಕೆ ಕೆ ಇ ಬಿ ಅಧಿಕಾರಿಗಳು ಇದುವರೆಗೂ ಆ ಭಾಗದ ಕೆ ಇ ಬಿ ಅಧಿಕಾರಿಗಳು ಲೈನ್ ಮ್ಯಾನ್ಗಳಿಗೆ ಗಮನಕ್ಕೆ ಬಂದಿರಲ್ವಾ? ಪಂಚಾಯತಿಯಲ್ಲಿ ಈ ಈ ವಿಚಾರ ಗಮನಕ್ಕೆ ಬಂದಿರಲ್ವಾ? ಇದುವರೆಗೂ ಆ ಭಾಗದಲ್ಲಿರೋ ಲೈನ್ ಮ್ಯಾನ್ಗಳು ಏನು ಅವ್ರ ಹತ್ರ ಲಂಚ ತಗೊಂಡು ನೀವು ಸುಮ್ಮನೆ ಇದ್ದೀರಾ? ಎಷ್ಟು ಕೊಡ್ತಾ ಇದ್ದಾನೆ ನಿಮ್ಮ ತಿಂಗಳಿಗೆ? ಏನು ಕರೆಂಟ್ ಬಿಲ್ ಎಲ್ಲ ನಿಮಗೆ ಪಾವತ ಸರ್ಕಾರಕ್ಕೆ ಪಾವತಿಸೋದನ್ನ ನಿಮ್ಮ ಮನೆಗೆ ಪಾವತಿಸ್ತಾ ಇದ್ದಾನೆ ಅವನು. ಸುಮಾರು ಎರಡು ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ ಸರ್ ಗ್ರಾಮಸ್ಥರು ನಮಗೆ ತಿಳಿಸಿರೋ ಪ್ರಕಾರ. ನಾವಿವಾಗ ಸ್ಥಳಕ್ಕೆ ಪರಿಶೀಲನೆ ಮಾಡೋಕೆ ಸ್ಥಳಕ್ಕೂ ಹೋಗಿದ್ದೀವಿ. ವೈರು ಸುಮಾರು ಕೆರೆ ಕಟ್ಟೆ ಇದೆ, ಕೆರೆ ಕಟ್ಟೆ ಅರ್ಧ ಕಟ್ಟೆಯಲ್ಲಿ ವಿದ್ಯುತ್ ಸ್ತಂಭ ಇರೋದು. ಅದರಲ್ಲಿ ಸುಮಾರು ಗಿಡಗಳು ಕಟ್ಟೆ ಮೇಲೆ ಮಾಮೂಲಿ ಗಿಡಗಳಿರೋದು ನೀವು ಗಮನಿಸಿರ್ತೀರಲ್ವ, ಆ ಗಿಡಗಳು ಒಳಗಡೆ ಇದೆ ವೈರು. ಸಾಮಾನ್ಯ ಜನರಿಗೆ ಅಷ್ಟು ಬೇಗನೂ ಗೊತ್ತಾಗೋದಿಲ್ಲ, ಬಟ್ ಗ್ರಾಮಸ್ಥರಿಗೆ ಎಲ್ರಿಗೂ ಗೊತ್ತು, ಪಂಚಾಯಿತಿಯಲ್ಲಿ ಗೊತ್ತು. ಏನಪ್ಪಾ ಅಂದ್ರೆ ಎದುರಾಕೊಳ್ಳೋದಿದ್ರೆ ಊರಿನ ಸಮಸ್ಯೆ ನಾವು ಯಾಕೆ ಎದುರಾಕೋಬೇಕು, ಸರ್ಕಾರನೇ ಸುಮ್ಮನಿದೆ ನಾವು ಯಾಕೆ ಅಂತ ಗ್ರಾಮಸ್ಥರು ಇಷ್ಟು ದಿನ ಸುಮ್ಮನಿದ್ದಿದ್ರು. ಇವಾಗ ನಮ್ಮವರೆಗೂ ದೂರ ಬಂದಿದ್ದಕ್ಕೆ ನಾವು ಬಂದು ಪರಿ ಸ್ಥಳ ಪರಿಶೀಲನೆ ಮಾಡಿದ ಮೇಲೆ ಬ್ಲಾಕ್ ಕಲರ್ ವೈರು ಸುಮಾರು ಅರ್ಧ ಕಿಲೋಮೀಟರ್ ಇದೆ ಅವ್ರ ಬೋರ್ವೆಲ್ವರೆಗೂ. ನಾವು ಕೈಯಲ್ಲಿ ಎತ್ತಿ ಫೋಟೋ ವಿಡಿಯೋ ಸಮೇತ ಮಾಡಿಕೊಂಡು ಇವಾಗ ದಾಖಲೆ ಇಲ್ಲದೆ ನಾವು ಬರಲ್ಲ ಇಲ್ಲಿವರೆಗೂ. ನಾವಲ್ಲಿ ಸ್ಥಳ ಪರಿಶೀಲನೆ ಮಾಡಿ ದಾಖಲೆ ಸಹಕರಿಸ್ಕೊಂಡೇ ನಾವು ಇದಕ್ಕೆ ಬಂದಿರೋದು.
ಇವನು ಕಳ್ತನಗೆ ಹಾಕ್ಕೊಂಡಿದ್ದಾನೆ ಎರಡು ಮೂರು ವರ್ಷಗಳಿಂದ. ಯಾರಾದರೂ ಅದನ್ನು ಪ್ರಶ್ನೆ ಮಾಡಿದರೆ ಅವನು ಅವನು ಆತನ ತಮ್ಮ ಲಾಂಗ್ಗಳು ಮಚ್ಚುಗಳು ಎತ್ಕೊಂಡು ಹೋಗೋದು. ನಮ್ಮ ಮೇಲೆ ಯಾರಾದರೂ ದೂರು ಕೊಟ್ಟರೆ ನಿಮ್ಮನ್ನು ಮುಳುಗೋದಿಲ್ಲ ಅಂತ ಬೆದರಿಕೆಗಳಾಗ್ತಾ ಇದ್ದಾರೆ. ಪಾಪ ಯಾರೂ ಬರೋದಿಲ್ಲ, ಯಾರೂ ಪ್ರಾಣ ತಗೊಳಕ್ಕೆ ಯಾರೂ ಇದಿಲ್ಲ. ಈ ಸರ್ಕಾರಿ ಅಧಿ ಕೆ ಬಿ ಒ ಇಲಾಖೆ ಗೊತ್ತಿದ್ದು ಲೈನ್ ಮಿನ್ ಆಗ್ಬೋದು, ಜೆ ವಿ ಆಗ್ಬೋದು, ಎಲ್ಲರೂ ವಿಸಿಟ್ ಮಾಡ್ತಾನೆ ಇರ್ತಾರೆ. ಅವ್ರಿಗೇನು ಗೌರ್ಮೆಂಟ್ ಸಂಬಳ ಬರೋದಿಲ್ವಾ? ಇಲ್ಲ ಅವನ ಕಡೆ ಲಂಚ ತಗೊಂಡು ಮಾಡ್ತಾ ಇದ್ದಾರೆ ಇವರು.
ಯಾರು ಹೋದ್ರೂ ಕೂಡ ಅವ್ರು ಬೆದರಿಕೆ ಹಾಕ್ತಾರೆ. ದಯವಿಟ್ಟು ಆ ವೈರನ್ನು ಸೀಸ್ ಮಾಡಿ. ಈಗಲೇ ನಮ್ಮ ಹತ್ತು ನಿಮಿಷದಲ್ಲಿ ನಮ್ಗೆ ಮಾಹಿತಿ ಬರಬೇಕು. ಒಂದು ಅರ್ಜಿ ಮುಖಾಂತರ ಕೊಡೋಣ ಅಂತ ಬಂದರೆ ಟಪಾಲಿಲ್ಲ ಅಂತಾರೆ. ಇದೊಂದು ಬಂಗಾರಪೇಟೆಯಲ್ಲಿ ಕೆ ಇ ಬಿ ಆಫೀಸ್ ಇದೆ, ಟಪಾಲಲ್ಲಿ ಯಾರು ನಾವು ತಗೊಳ್ಳ ಅಂತಾರೆ. ಅದಕ್ಕೆ ಯಾರು ಇನ್ಚಾರ್ಜ್ ಅಂದ್ರೆ ನಾವಿಲ್ಲ ಅಂತಾರೆ. ಇನ್ನು ಎಷ್ಟು ಮಾತ್ರ ಅವ್ರ ಹತ್ರ ಲಂಚಕ್ಕೆ ತಗೊಂಡು ಇವ್ರು ಕೆಲಸ ಮಾಡ್ತಾರೆ. ಯಾರಾದ್ರೂ ಭಯ ಬೀಳ್ತಾರೆ, ಅವ್ರಿಗೆ ಇವ್ರು ಭಯ ಬೀಳ್ತಾರೆ. ಎಸ್ ವೆಂಕಟರಾಮು ಸಣ್ಣಪ್ಪ ಶಾಮಪ್ಪ, ನೆರ್ನಳ್ಳಿ ಗ್ರಾಮ, ಅವ್ರ ತಾಯಿ ನಂಬರು, ಅವ್ನು ನಾನು ನಂಬರು ಅಂತ ಎಲ್ರಿಗೂ ಹೇಳ್ಕೊಂಬಂದು ಅದನ್ನು ಬಳಸ್ಕೊಂಡು ಇದು ಮಾಡ್ತಾ ಇದ್ದಾನೆ. ಅವ್ರ ಮೇಲೆ ಕಂಟಿನ್ಯೂ ಕ್ರಮ ತಗೊಳ್ಳೇಬೇಕು, ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಆ ವೈರನ್ನು ಸೀಸ್ ಮಾಡಲೇಬೇಕು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.